ಬ್ರಾಹ್ಮಣರ ತಳಿಯನ್ನು, ಮೂಲ ತಳಿಯನ್ನು, ಶುದ್ಧ ತಳಿಯನ್ನು ಉಳಿಸುವ ಕೆಲಸವನ್ನು ನಾವು ಮಾಡಬೇಕು. ಒಂದು ವೇಳೆ ಬ್ರಾಹ್ಮಣರ ತಳಿಯೇ ನಾಶವಾಯಿತು ಹೇಳಿದರೆ ಮುಂದಿನ ನಮ್ಮ ಯಾವ ಕಾರ್ಯಕ್ರಮಗಳಿಗೂ ಕೂಡ ಬೆಲೆ ಇಲ್ಲ ಅಂತೇಳಿ ಆಗ್ತದೆ. ನೀರಿನಲ್ಲಿ ಹೋಮ ಮಾಡಿದ ಅದಕ್ಕೋಸ್ಕರ ಇದು ಅಸ್ತಿತ್ವದ ಪ್ರಶ್ನೆಯಾಗಿದೆ. ಬ್ರಾಹ್ಮಣ ತಳಿಯನ್ನು ನಾವು ಶುದ್ಧ ತಳಿಯನ್ನು ಉಳಿಸಬೇಕಾದರೆ ನಾವು ವಿವಾಹದ ಈ ಸಂಸ್ಕಾರವನ್ನು ಇನ್ನಷ್ಟು ಸುದೃಢಗೊಳಿಸಬೇಕು, ಇನ್ನಷ್ಟು ಅರ್ಥಪೂರ್ಣಗೊಳಿಸಬೇಕು.
ಅರ್ಜೆಂಟಾಗಿ ಸಂಸ್ಕೃತ ಪಾಠಶಾಲೆಗಳು ಪ್ರಾರಂಭ ಆಗಬೇಕಿದೆ. ಪ್ರೈವೇಟ್ನಲ್ಲಿ ಸಂಸ್ಕೃತ ಕೋಚಿಂಗ್ ಸೆಂಟರ್ ಪ್ರಾರಂಭ ಆಗಬೇಕಾಗಿದೆ. ಸರ್ಟಿಫಿಕೇಟ್ಗಳನ್ನು ತಗೊಳ್ಬೇಕಾಗಿದೆ. ಸುಗುಣೇಂದ್ರ ತೀರ್ಥ ಸ್ವಾಮೀಜಿಯವರು udupiನಲ್ಲಿ ಹೇಳಿದ್ದಾರೆ, ಸಂಸ್ಕೃತ ಬಲ್ಲವನು ಮಾತ್ರ ಸ್ವರ್ಗಕ್ಕೆ ಹೋಗ್ತಾನಂತೆ. ಸಂಸ್ಕೃತ ಕಲ್ತಿದ್ರೆ ಮಾತ್ರ ಸ್ವರ್ಗಕ್ಕೆ ಟಿಕೆಟ್, ಇಲ್ಲದಿದ್ರೆ ಟಿಕೆಟ್ ಇಲ್ಲ, ನಿಮ್ಗೆ ವೀಸಾ ಇಲ್ಲ. ಇದನ್ನ udupiಯ ಶ್ರೀಕೃಷ್ಣ ನೆಲೆಸಿರುವಂತಹ, ಕನಕದಾಸರು ನೆಲೆಸಿರುವಂತಹ ಸ್ಥಳದಲ್ಲಿ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಯವರು ಹೇಳ್ತಾರೆ. ಅಂದ್ರೆ ಕನಕದಾಸರು ಯಾರು ಸ್ವರ್ಗಕ್ಕೆ ಹೋಗ್ತಾರೆ ಅನ್ನೋ ವಿಚಾರವನ್ನ ವ್ಯಾಸರಾಯರು ಕೇಳಿದಾಗ ಕನಕದಾಸರು ಹೇಳ್ತಾರೆ, ನಾನು ಹೋದರೆ ಹೋದೇನು, ನಾವು ಹೋದರೆ ಹೋದೇನು ಅಂತ ಹೇಳ್ತಾರೆ. ನನ್ನಲ್ಲಿರುವಂಥ ಅಹಂಕಾರ ಹೋದ್ರೆ ಹೋದೇನು ಅಂತ ಹೇಳ್ತಾರೆ. ಅಂತಹ ಸ್ಥಳದಲ್ಲಿ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಗಳು ಸಂಸ್ಕೃತ ಕಲ್ತವರು ಮಾತ್ರ ಸ್ವರ್ಗಕ್ಕೆ ಹೋಗ್ತಾರೆ ಅಂತಂದ್ರೆ, ಅಲ್ಲಿ ನಿಂತಿರುವಂತಹ ಕನಕದಾಸರಿಗೂ ಪಕ್ಕದಲ್ಲಿ ನಿಂತಿರುವಂತಹ ಶ್ರೀಕೃಷ್ಣ ಪರಮಾತ್ಮನು ನಗ್ತಿರ್ತಾರೆ. ಇವರ ಮಾತನ್ನ ಕೇಳಿ ಮುಗುಳ್ ನಗ್ತಿರ್ತಾರೆ, ಎಂತಹ ಮೂರ್ಖರಿದ್ದಾರಲ್ಲ ಈ ಭೂಮಿ ಮೇಲೆ ಅಂತೇಳಿ. ಭಕ್ತ ಕುಂಬಾರ ಒಂದು ಸಿನಿಮಾ ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿನಯಿಸಿದ್ರು. ಕನಕದಾಸರ ಸಿನಿಮಾದಲ್ಲೂ ಡಾಕ್ಟರ್ ರಾಜ್ಕುಮಾರ್ ಅಭಿನಯಿಸಿದ್ರು. ಭಕ್ತ ಕುಂಬಾರದಲ್ಲೂ ಸಹ ಏನು ಮಡಿಕೆ ಮಾಡುವಂತ ಇದರಲ್ಲಿ ಯಾರು ಜ್ಞಾನವಂತರು ಅನ್ನೋ ಟೈಮ್ನಲ್ಲಿ ಭಕ್ತ ಕುಂಬಾರ, ಗೋರ ಕುಂಬಾರ ತಲೆಯ ಮೇಲೆ ಹೊಡೆದು ಹೇಳ್ತಾನೆ, ಅಹಂಕಾರ ಹೋದ್ರೆ ಮಾತ್ರ ಸ್ವರ್ಗಕ್ಕೆ ಹೋಗ್ತಾರೆ ಅಂತ ಹೇಳ್ತಾರೆ. ಇಂತಹ ಕಥೆಗಳನ್ನ ನಾವು ನೋಡಿದ್ದೇವೆ. ಕನಕದಾಸರು ನೆಲೆಸಿರುವಂತಹ udupiನಲ್ಲಿ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಗಳು ಹೇಳ್ತಾರೆ ಅಂತಂದ್ರೆ, ಇವ ಕಾವಿದಾರಿಗಳಾಗಿ ಇವರು ಮಾರ್ಗದರ್ಶನ ಕೊಡಬೇಕಾದಂಥವ್ರು ಈ ರೀತಿ ದಾರಿ ತಪ್ಪಿಸ್ತಾರೆ ಅಂತಂದ್ರೆ ಇದು ಕಲಿಗಾಲ, ಇದು ಕಲಿಗಾಲ. ಕಲಿಗಾಲ ಯಾವ ರೀತಿ ಹೋಗ್ತಾ ಇದೆ ಅಂತಂದ್ರೆ ಬರೀ ಸುಳ್ಳುಗಳನ್ನ ಹೇಳ್ಕೊಂಡು ಜನರ ದಾರಿಯನ್ನು ತಪ್ಪಿಸ್ಕೊಂಡು ಹೋಗ್ತಾ ಇದಾರಲ್ಲ. ಇವರು ಸ್ವರ್ಗಕ್ಕೆ ಹೋಗ್ತಾರ? ಸುಗುಣೇಂದ್ರ ತೀರ್ಥ ಸ್ವಾಮೀಜಿಯವರು ಸ್ವರ್ಗಕ್ಕೆ ಹೋಗ್ತಾರ? ಪ್ರಶ್ನೆ ಮಾಡಿ ಅವರನ್ನೇ. ಈ ರೀತಿಯಾದಂತಹ ಗೊಂದಲ ಗೊಂದಲಗಳನ್ನ ಮೂಡಿಸಿ ತಾರತಮ್ಯವನ್ನ ಏರ್ಪಡಿಸಿ ಇವತ್ತಿಗೂ ಸಹ ಇವತ್ತಿಗೂ ಸಹ ಶೋಷಿತ ವರ್ಗಗಳನ್ನ ಶೋಷ ಶೋಷಣೆ ಮಾಡ್ತಾನೆ ಇದ್ದಾರಲ್ಲ ಇವರು. ಕನಕದಾಸರು ನೆಲೆಸಿರುವಂತಹ udupiನಲ್ಲಿ, ಶ್ರೀಕೃಷ್ಣ ನೆಲೆಸಿರುವಂತಹ udupiನಲ್ಲಿ ಸಂಸ್ಕೃತ ಕಲಿತವರು ಎಷ್ಟು ಜನ ಇದ್ದಾರೆ? ಇಡೀ ಭಾರತ ದೇಶದಲ್ಲಿ ಸಂಸ್ಕೃತ ಕಲಿತ ಕಲಿತಿರುವಂಥವ್ರು ಎಷ್ಟು ಜನಸಂಖ್ಯೆ ಇದ್ದಾರೆ? ನೂರ ನಲವತ್ನಾಲ್ಕು ಕೋಟಿ ಜನಸಂಖ್ಯೆ. ಇಡೀ ವಿಶ್ವದಲ್ಲೇ ನಂಬರ್ ಒನ್ ಜನಸಂಖ್ಯೆ ಇರುವಂತಹ ಭಾರತದಲ್ಲಿ ಎಷ್ಟು ಪರ್ಸೆಂಟ್ ಇದ್ದಾರೆ ಸಂಸ್ಕೃತ ಕಲಿತವ್ರು? ಏನು ಒಂದು ಐದು ಲಕ್ಷ ಇರ್ಬೋದಾ, ಹತ್ತು ಲಕ್ಷ ಇರ್ಬೋದಾ ಇಡೀ ಭಾರತದಲ್ಲಿ? ಹಾಗಾದ್ರೆ ಹತ್ತು ಲಕ್ಷ ಜನ ಮಾತ್ರ ಸ್ವರ್ಗಕ್ಕೆ ಹೋಗ್ತಾರೆ. ಬಾಕಿ ನೂರ ನಲವತ್ತ್ ಮೂರು ಕೋಟಿ ತೊಂಬತ್ತು ಲಕ್ಷ ಜನ ನರಕಕ್ಕೆ ಹೋಗ್ತಾರೆ. ಅಲ್ಲಿ ನರಕ ಫುಲ್ ಬಂದಾಗ್ಬಿಡುತ್ತೆ, ನರಕದಲ್ಲಿ ಜನಸಂಖ್ಯೆ ಜಾಸ್ತಿ ಆಗ್ತಾರೆ. ಅದಕ್ಕೋಸ್ಕರವಾಗಿ ಸಂಸ್ಕೃತ ಪಾಠಶಾಲೆಗಳನ್ನು ಸುಗುಣೇಂದ್ರ ತೀರ್ಥ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಡೆದ್ರೆ, ಸಂಸ್ಕೃತವನ್ನ ಹೇಳ್ಕೊಟ್ರೆ, ಕೊನೆ ಪಕ್ಷ ಒಂದು ಫಿಫ್ಟಿ ಪರ್ಸೆಂಟ್ ಜನಕ್ಕೆ ಸಂಸ್ಕೃತ ಹೇಳ್ಕೊಟ್ರೆ ಅವರೆಲ್ಲರೂ ಸ್ವರ್ಗಕ್ಕೆ ಹೋಗ್ತಾರೆ. ಅಲ್ಲೆಲ್ಲಾದ್ರೂ ಹೋಗಿ ಕುತ್ಕೊಂಡು ಸ್ವರ್ಗದಲ್ಲಿ ಪಾವನರಾಗ್ತಾರೆ. ಇಲ್ಲಿ ನೋಡಿ ಒಂದೆರಡು ವಿಡಿಯೋಗಳು. ಇವರು ಸಂಸ್ಕೃತ ಕಲಿತವರು ಬಹಿರಂಗವಾಗಿ ಮದ್ಯ ಸೇವನೆ ಮಾಡ್ತಾರೆ, ಮಾಂಸಾಹಾರವನ್ನ ಮಾಡ್ತಾ ಇದ್ದಾರೆ. ಇವರು ಸ್ವರ್ಗಕ್ಕೆ ಹೋಗ್ತಾರಾ? ಇವರು ಸ್ವರ್ಗ ಇವರಿಗೆ ಸ್ವರ್ಗದ ಬಾಗಿಲು ತೆರೆಯುತ್ತಾ? ಇದನ್ನ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಯವರು ಹೇಳ್ಬೇಕು. ಎಂತೆಂತಹ ಜನ ಇರ್ತಾರೆ. ಸುಗುಣೇಂದ್ರ ತೀರ್ಥ ಸ್ವಾಮೀಜಿಗಳು ಅಂದ್ರೆ ಅವರು ಒಂದು ಕಾವಿದಾರಿಗಳಾಗಿ ಒಂದು ಮಾರ್ಗದರ್ಶನ ತೋರಿಸುವಂತಹ ವ್ಯಕ್ತಿತ್ವ ಇರುವಂತವರು ಅಂತ ಎಲ್ಲಾರು ತಿಳ್ಕೊಂಡಿದ್ರೆ, ಈ ರೀತಿಯಾದಂತಹ ತಪ್ಪು ದಾರಿಗಳನ್ನ ಹೇಳ್ಕೊಡ್ತಾ, ಈ ರೀತಿಯಾಗಿ ತಪ್ಪು ಸಂದೇಶಗಳನ್ನ ಕೊಡ್ತಾ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ ಅಲ್ಲಿ ಕಾಮಿಡಿಯಾಗಿ ಅವರನ್ನು ನೋಡ್ತಾ ಇದ್ದಾರೆ ಅಂತಂದ್ರೆ ಅವರ ವ್ಯಕ್ತಿತ್ವ ಏನಾಯ್ತು? ಅವರ ವ್ಯಕ್ತಿತ್ವ ಏನಾಯ್ತು? ನಾವು ಹೋದರೆ ಹೋದೇನು, ನಿನ್ನಲ್ಲಿರುವಂಥ ಅಹಂಕಾರ ಹೋದ್ರೆ ಖಂಡಿತವಾಗ್ಲೂ ಸ್ವರ್ಗಕ್ಕೆ ಹೋಗ್ತಾನೆ. ಎಷ್ಟು ಚೆನ್ನಾಗಿ ಅವತ್ತು ವ್ಯಾಸರಾಯರ ಮುಂದೆ ಕನಕದಾಸರು ಇದನ್ನ ಮಂಡಿಸಿದ್ರು. ದೇವರು ಎಲ್ಲಿದ್ದಾನೆ ಅನ್ನೋ ವಿಚಾರದಲ್ಲಿ, ಬಾಳೆಹಣ್ಣಿನ ವಿಚಾರದಲ್ಲಿ ದೇವರು ಎಲ್ಲ ಕಡೆ ಇದ್ದಾನೆ ಅಂತೇಳಿ ಇದೇ ಕನಕದಾಸರು ಹೇಳಿದ್ರು. ಇಷ್ಟೆಲ್ಲ ಗೊತ್ತಿದ್ರೂ ಸಹ ಇವರು ಕಾವಿದಾರಿಗಳಾಗಿ ಇವರು ಹೇಳುವಂತಹ ವಿಚಾರಗಳು ಯಾವ ರೀತಿ ಜನರಿಗೆ ಮನೆ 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 ಒಳಗಡೆ ಹೋಗ್ತಾ ಇದೆ, ಮನೆಗಳಿಗೆ ರೀಚ್ ಆಗ್ತಾ ಇದೆ. ಇದು ತಾರತಮ್ಯ. ಪದೇ ಪದೇ ನಾವು ಹೇಳ್ತಾ ಇರ್ತೀವಿ, ಶೋಷಿತರು, ಶೋಷಿತರನ್ನ ಅನಾದಿ ಕಾಲದಿಂದಲೂ ಶೋಷಣೆಗೆ ಒಳಪಡಿಸ್ಕೊಂತಾನೆ ಬರ್ತಾ ಇದ್ದಾರೆ. ಇವತ್ತಿಗೂ ಸಹ ತಂತ್ರಜ್ಞಾನ ಯುಗದಲ್ಲೂ ಸಹ, ಇವತ್ತು ಸಹ ವಾಟ್ಸಾಪ್ ಯೂನಿವರ್ಸಿಟಿ ಬಂದಾಗ್ಲೂ ಸಹ ಇವತ್ತಿಗೂ ಸಹ ಈ ಶೋಷಿತರನ್ನ ಶೋಷಣೆ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಅಂದ್ರೆ ಸಂಸ್ಕೃತ ಕಲಿತವನು ಮಾತ್ರ ಸ್ವರ್ಗಕ್ಕೆ ಹೋಗ್ತಾನೆ, ಸಂಸ್ಕೃತ ಕಲಿದ ಹೋದ್ರೆ ನೀನ್ ನರಕಕ್ಕೆ ಹೋಗ್ತೀಯ ಅಂತ ಹೇಳ್ತಾರಲ್ಲ. ಇದು ಯಾವ ಮೆಸೇಜ್ ಕೊಡ್ತಾ ಇದೆ? ನಾವು ಯಾವ ಹಂತದಲ್ಲಿದ್ದೀವಿ, ನಾವು ಎಲ್ಲಿದ್ದೀವಿ?
ಇನ್ನು ಅನಾಗರಿಕರಾಗಿ ಬದುಕ್ತಾ ಇದ್ದೀವಲ್ಲ ನಾವು. ಇವತ್ತಿನವರೆಗೂ ಈ ಶೂದ್ರ ಸಮುದಾಯ ಅಂತ ಏನ್ ಹೇಳ್ತೀರಿ, ಈ ಶೋಷಿತ ಸಮುದಾಯ ಅಂತ ಏನ್ ಹೇಳ್ತೀವಿ, ಇವತ್ತಿನವರೆಗೂ ಅದನ್ನು ಹೌದೌದು ಅನ್ಕೊಂಡೆ ಪಾಲನೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಹೊರತು ಇಲ್ಲಿ ಯಾವುದು ತಪ್ಪು ಯಾವುದು ಸರಿ, ನಾವು ವಿದ್ಯಾವಂತರಾಗಬೇಕು, ನಾವು ಸಹ ಪ್ರಜ್ಞಾವಂತರಾಗಬೇಕು, ನಾವು ಸಹ ತಿಳುವ ತಿಳುವಳಿಕೆ ತಿಳ್ಕೋಬೇಕು ಅನ್ನೋದನ್ನ ಬಿಟ್ಟು ಕುಡಿತಕ್ಕೆ ದಾಸರಾಗ್ತಾ ನಿಶಕ್ತರಾಗಿ ನಿರ್ಜೀವ ವಸ್ತುಗಳಾಗಿ ಜೀವಂತ ಶವಗಳಾಗಿ ಏನ್ ಜೀವನ ಮಾಡ್ತಾ ಇದ್ದೀರಲ್ಲ, ಇದೆಲ್ಲ ಇವರು ಈ ಮಾತುಗಳನ್ನ ಹೇಳೋದಕ್ಕೆ ಸಾಧ್ಯ ಆಗುತ್ತೆ. ಇವನ್ನೆಲ್ಲ ನೋಡಿದಾಗ ಈ ಮಾತುಗಳ ಹೇಳೋದಕ್ಕೆ ಸಾಧ್ಯ ಆಗುತ್ತೆ. ಅವರು ನೇರವಾಗಿ ಹೇಳಿದ್ದಾರೆ, ಇವತ್ತಿನವರೆಗೂ ಅದಕ್ಕೆ ಸ್ಪಷ್ಟೀಕರಣ ಕೊಟ್ಟಿದ್ದಾರಾ? ನಾನು ಹೇಳಿದ ತಪ್ಪು ಅಂತ ಹೇಳಿದಾರಾ? ಹೇಳಲ್ಲ, ಹೇಳೋದಿಲ್ಲ ಅವರು. ತಾರತಮ್ಯಗಳು ತಾರತಮ್ಯಗಳು ನಮ್ಮ ಕಣ್ಣು ಮುಂದೆ ನಡೀತಿದ್ರು ಸಹ ನಾವು ಪ್ರಶ್ನೆ ಮಾಡೋದಿಲ್ಲ. ಯಾಕೆಂದ್ರೆ ನೀವು ನಾಲ್ಕನೇ ಸ್ಥಾನದಲ್ಲೇ ಇದ್ದೀರಲ್ಲ, ನೀವು ಮೇಲ್ಗಡೆ ಬರ್ಲಿಕ್ಕೆ ನಿಮ್ಗೆ ಸಾಧ್ಯನೇ ಇಲ್ಲ. ನಿಮ್ ಮೇಲ್ಗಡೆ ಬರ್ಲಿಕ್ಕೆ ಕೈ ಹಿಡಿದು ಮೇಲೆ ಎತ್ತೋರು ಯಾರೂ ಇಲ್ಲಲ್ಲ. ರಾಜಕಾರಣಿಗಳು ಓಟಿಗೋಸ್ಕರ ಬಳಸ್ಕೊಳ್ಳುವಂತಹ ಈ ಸಮುದಾಯ, ಶೋಷಿತ ಸಮುದಾಯ, ಅನಾದಿ ಕಾಲದಿಂದಲೂ ವೇದಗಳ ಕಾಲದಿಂದಲೂ ಇವತ್ತಿನವರೆಗೂ ಈ ಸಮುದಾಯವನ್ನು ಕೆಳಗಡೆ ಹಂತಕ್ಕೆ ಇಟ್ಟಿರುವಂತಹ ಸಮುದಾಯ ಇವತ್ತಿಗೂ ನಮ್ಮ ಕಣ್ಣ ಮುಂದೆ ಇಂತಹ ಸಂಸ್ಕೃತ ವಿಚಾರಗಳಲ್ಲಿ ಹೊರಗಡೆ ಬರುತ್ತಲ್ಲ, ಅಂದ್ರೆ ಅವರ ಮನಸ್ಸಿನಲ್ಲಿರುವುದು ಹೊರಗಡೆ ಬರ್ತಾ ಇದೆ. ಸಂಸ್ಕೃತ ಕಲಿಯುವವರು ಯಾರು? ಸಂಸ್ಕೃತ ಕಲಿತವರು ಯಾರು? ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀವಿ. ಹಂಸಲೇಖ ಸರಿಗಮಪ ಏನೋ ಶೋನ ಬಾಯ್ಕಾಟ್ ಮಾಡ್ಬೇಕಂತ. ಯಾಕಂದ್ರೆ ಹಂಸಲೇಖ ಅವರು ಹಿಂದೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರಲ್ಲ, ಆ ಸ್ಟೇಟ್ಮೆಂಟ್ ಅನ್ನ ಇಟ್ಕೊಂಡು ಇವತ್ತು ಹಂಸಲೇಖ ಅವರನ್ನ, ಅವರ ಶೂದ್ರ ಜನಾಂಗದವರು ಅವರನ್ನ ಬಾಯ್ಕಾಟ್ ಮಾಡಬೇಕು ಅನ್ನೋದು ಅಭಿಯಾನ ಪ್ರಾರಂಭ ಆಗಿದೆ. ಇವೆಲ್ಲ ನಮ್ಮ ಕಣ್ಣು ಮುಂದೆ ನಡೀತಾ ಇರುವಂತಹ ಸತ್ಯಗಳು. ಸಂಸ್ಕೃತ ಪಾಠಶಾಲೆಗಳಲ್ಲಿ ಸಂಸ್ಕೃತವನ್ನು ಕಲಿಯುವಂಥವರು ಯಾರು ಅನ್ನೋದನ್ನ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ಇಡೀ ಭಾರತ ದೇಶದಲ್ಲಿ ನೂರ ನಲವತ್ನಾಲ್ಕು ಕೋಟಿ ಜನಸಂಖ್ಯೆಯಲ್ಲಿ ಎಷ್ಟು ಜನ ಸಂಸ್ಕೃತ ಕಲಿತಾ ಇದ್ದಾರೆ? ವಿಚಾರ ಮಾಡಬೇಕಾಗಿರುವುದು ಶೋಷಿತ ಸಮುದಾಯ. ವಾಟ್ಸಪ್ ಫೇಸ್ಬುಕ್ನಲ್ಲಿ ಹಾಕಿ ಪೋಸ್ಟ್ ಹಾಕೋದಲ್ಲ, ನಿಮ್ಮನ್ನ ಇವತ್ತಿಗೂ ಸಹ ಇದೇ ಸ್ಥಾನದಲ್ಲಿ ಇಟ್ಟಿದ್ದಾರೆ. ನೀವು ಅರ್ಥ ಮಾಡ್ಕೊಳ್ಬೇಕು, ಶಿಕ್ಷ ಶಿಕ್ಷಿತರಾಗಬೇಕು, ಶಿಕ್ಷಣ ಕಲಿಯಬೇಕು, ತಿಳ್ಕೊಳ್ಬೇಕು. ಸಂಸ್ಕೃತವನ್ನು ಕಲಿತವನು ಮಾತ್ರ ಸ್ವರ್ಗಕ್ಕೆ ಹೋಗ್ತಾನೆ, ಇಲ್ಲದಿದ್ದರೆ ನರಕಕ್ಕೆ ಹೋಗ್ತಾನೆ ಅಂತ ಹೇಳಿರುವಂಥದ್ದು ಕನಕದಾಸರು ನೆಲೆಸಿರುವಂತಹ ನಾನು ಹೋದರೆ ಹೋದೇನು, ಅಹಂಕಾರ ಹೋದ್ರೆ ಹೋದೇನು ಅಂತ ಹೇಳಿರುವಂತಹ ಕನಕದಾಸರು ಶ್ರೀಕೃಷ್ಣ ನೆಲೆಸಿರುವಂತಹ udupi ನಲ್ಲಿ ಹೇಳ್ತಾರೆ ಅಂತಂದ್ರೆ, ಸ್ವರ್ಗದ ಬಾಗಿಲು ತೆರಿಬೇಕು ಅಂತಂದ್ರೆ ನಾವು ಸಂಸ್ಕೃತ ಪಾಠಶಾಲೆಗಳಿಗೆ ಸೇರ್ಕೊಳ್ಬೇಕು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ, ಸರಿ ತಪ್ಪುಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮಗೆ ನಮ್ಮ ವಿಶ್ಲೇಷಣೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.